ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಸೋಮವಾರದ ವ್ಲಾಗ್ ನೋಡ್ರಿ. ಸೋಮವಾರ ಬೆಳಗ್ಗಿನ ಇಲ್ಲಿ ಸ್ವಲ್ಪ ಲೈಟಾಗಿ ಮಳೆ ಬರಾಕತ್ತಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದು ನಾನು. ಎದ್ದ ತಕ್ಷಣ ಫಸ್ಟು ಹೊರಗಡೆ ಹೋಗಿ ಒಂದು 5 ನಿಮಿಷ ಇಲ್ಲೇ ನಿಂತ್ಕೊಂಡಿದ್ನಿ, ನೋಡ್ಕೊತ ನೋಡೋಕೆ ಎಷ್ಟು ಚಂದ ಅನ್ಸಾಕತ್ತಿತ್ತು. ಒಂದು 5-10 ನಿಮಿಷ ಅಲ್ಲೇ ನಿಂತ್ಕೊಂಡು ನಂತರ ಎಲ್ಲ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಮನೆಯೆಲ್ಲ ಗುಡಿಸಿ ಒರೆಸಿ ಆಮೇಲೆ ಬಾಗಿಲ ಎಲ್ಲ ತೊಳೆದು ಹಾಗೆ ಸ್ನಾನನೂ ಮಾಡ್ಕೊಂಡು ಬನ್ನಿ. ಬಂದು ಇವಾಗ ಹೊಸ್ತಲು ಪೂಜೆ ಮಾಡತ್ತೀನಿ ನೋಡ್ರಿ. ದೇವ್ರದ್ದು ಅರ್ಶಿನ ಸ್ವಲ್ಪ ಖಾಲಿ ಆಗೈತಿ, ಅದನ್ನು ತೊಗೊಂಡು ಬರಬೇಕು. ತೊಗೊಂಡು ಬಂದು ಆಮೇಲೆ ಹೊಸ್ತಲಿಗೆ ಡೈಲಿ ಅರ್ಶಿನ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು. ನಾನು ಮೊನ್ನೆ ನೋಡ್ಕೊಂಡೇ ಇಲ್ಲ, ಡಿಮಾರ್ಟಿಗೆ ಹೋಗಿದ್ನಲ್ಲ ಅವಾಗ ನಾನು ನೋಡಲೇ ಇಲ್ಲ, ಹಂಗೆ ಮರ್ತು ಬಿಟ್ಟು ಬಂದ್ಬಿಟ್ಟನಿ. ಮತ್ತು ನಮ್ಮ ಮನೆಯವರು ಒಂದಲ್ಲಿ ಭಾಳ ಅರ್ಜೆಂಟ್ ಮಾಡಾಕತ್ತಿದ್ರಲ್ಲ, ಹಾಗಾಗಿ ಒಂದು 2-3 ಐಟಮ್ಸ್ನ ನಾನು ಮರ್ತು ಬಂದೀನಿ, ಇಲ್ಲಿ ಅಂಗಡಿ ಒಳಗೆ ತೊಗೊಂಡು ಬರಬೇಕು. ಹಾಗಾಗಿ ಇವತ್ತು ಹಂಗೆ ರಂಗೋಲಿ ತೆಗೆದು ನೋಡ್ರಿ. ಒಂದು ಸಿಂಪಲ್ಲಾಗಿರುವಂಥ ರಂಗೋಲಿನ ತೆಗೆದ್ನಿ. ಸಿಂಪಲ್ ಅಂದರೂ ಗ್ರ್ಯಾಂಡನ ಅನ್ನಿಸ್ತು. ಈ ರೀತಿ ಹೊಸ್ತಿಲಿಗೆ ರಂಗೋಲಿ ಹಾಕೋದಂದ್ರೆ ನನಗಂತೂ ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ಡೈಲಿ ಒಂದೊಂದು ರಂಗೋಲಿನ ಹಾಕಿರ್ತೇನೆ. ಅಲ್ಲಿ ಮುಂದೆಗಡೆನೂ ಅಷ್ಟೇ ಒಂದು ಸಣ್ಣದ ರಂಗೋಲಿ ತೆಗೆದ್ನಿ. ಹೊಸ್ತಿಲ ಪೂಜೆ ಎಲ್ಲ ಮಾಡಿ ಮುಗಿಸೀನಿ. ಇನ್ನು ಒಳಗಡೆ ಪೂಜೆ ಮಾಡ್ಬೇಕು ನೋಡ್ರಿ. ಪೂಜೆನೂ ಎಲ್ಲ ಮಾಡಿ ಮುಗಿಸೀನಿ ನಾನು. ಇವಾಗ ಕರ್ಪೂರ ಹಚ್ಚಾಕತ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ನಾನು ಡೈಲಿ ಇವಾಗ ಕರ್ಪೂರ ಹಚ್ತೀನಿ ಮತ್ತು ಅದರೊಳಗೆ ಒಂದೆರಡು ಲವಂಗ ಹಾಕಿ ಹಚ್ತೀನಿ. ಹಂಗೆ ನೋಡ್ರಿ, ಇವತ್ತನು ಕರ್ಪೂರ ಮತ್ತು ಲವಂಗನ ಹಾಕಿ ದೀಪ ಹಚ್ಚಾಕತ್ತೀನಿ. ನಾನು ಹೂವು ತೊಗೊಂಡು ಬಂದಿದ್ನಿ, ಮೊನ್ನೆ ತರಕಾರಿ ತರಕ್ಕೆ ಹೋಗಿದ್ನಲ್ಲ ಅವಾಗ ನಾನು ಸ್ವಲ್ಪ ಜಾಸ್ತಿ ತಂದಿಟ್ಕೊಂಡ್ಬಿಟ್ಟನಿ. ಯಾಕಂತಂದ್ರೆ ಒಂದೊಂದು ಸರಿ ಇಲ್ಲಿ ಸಿಗೋದಿಲ್ಲ ನಮ್ಮ ಏರಿಯಾದೊಳಗೆ ಹೂವು, ಸಿಕ್ಕಾಗ ನಾನು ಸ್ವಲ್ಪ ಜಾಸ್ತಿ ತಂದಿಟ್ಕೊಂಡ್ಬಿಟ್ಟಿರ್ತೀನಿ ಫ್ರಿಜ್ ಒಳಗೆ. ಆವಾಗ ಪೂಜೆ ಮಾಡೋಕೆ ಚಲೋ ಆಗ್ತತಿ. ಹೂವು ಇರಲಿಲ್ಲ ಅಂತಂದ್ರೆ ಅದೇನೋ ಒಂಥರ ಪೂಜೆ ಮಾಡಿರೋನು ಮನಸ್ಸಿಗೆ ಒಂಥರ ನೆಮ್ಮದಿ ಇರೋದಿಲ್ಲ ಹೂವಿಲ್ದ ಪೂಜೆ ಮಾಡಿರ. ಹಾಗಾಗಿ ನಾನು ಹೂವನ್ನ ಸಿಕ್ಕರೆ ಎಲ್ಲಿ ಸಿಕ್ಕರು ತೊಗೊಂಡು ಬಂದುಬಿಟ್ಟಿರ್ತೀನಿ. ಇಲ್ಲೇ ನಮ್ಮ ಮನೆ ಬಾಗ್ಲಾಗ ದಾಸವಾಳದ ಗಿಡ ಐತಿ, ಅದ್ರ ಓನರ್ ತೊಗೊಂಡಿರ್ತಾರೋ. ನಾನು ಅಷ್ಟೊಂದು ಅವ್ರು ಹೇಳ್ತಾರೆ ಕಿತ್ಕೋರಿ ನೀವು ಅಂತೇಳಿ, ಆದ್ರೆ ನಾನು ಅಷ್ಟೊಂದು ತೊಗೊಳಕ್ಕೆ ಹೋಗಂಗಿಲ್ಲ, ಅಂಗಡಿ ಒಳಗನ ರೊಕ್ಕ ಕೊಟ್ಟು ತೊಗೊಂಡು ಬಂದಿರ್ತೀನಿ. ನೋಡ್ರಿ, ಈಗ ದೇವ್ರ ಪೂಜೆ ಎಲ್ಲ ಮುಗೀತು. ನೈವೇದ್ಯಕ್ಕೆ ಬಾಳೆಹಣ್ಣಿದ್ದು, ಹಂಗೆ ಬಾಳೆಹಣ್ಣು ಎಡೆ ಹಿಡಿದ್ನಿ. ಆಮೇಲೆ ಗ್ಯಾಸ್ ಸ್ಟವನ್ನು ಪೂಜೆ ಮಾಡಬೇಕಲ್ಲ, ಅದನ್ನು ಪೂಜೆ ಮಾಡ್ಕೊಳಕತ್ತೀನಿ. ಎಲ್ಲ ರಾತ್ರಿ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಿ. ಇವಾಗ ಹಂಗೆ ಮೇಲೆ ಮೇಲೆ ಒಂದು ಸರಿ ಒರೆಸ್ಕೊಂಡು ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು. ಇದನ್ನಂತೂ ನಾನು ಇವಾಗ ಡೈಲಿ ಫಾಲೋ ಮಾಡತ್ತೀನಿ. ಒಂದೊಂದು ದಿವಸ ಯಾವತ್ತಾದರೂ ಒಂದು ದಿವಸ ಮಿಸ್ ಆಗಿರ್ತತಿ. ಯಾಕಂತಂದ್ರೆ ಇವಾಗ ಬಾತ್ರೂಮ್ ತೊಳೆಯೋದಿಲ್ಲ ಕೆಲಸ ಇತ್ತಂದ್ರೆ ನಾನು ಅವತ್ತಿನ ದಿವಸ ಬೇಗ ಎದ್ದು ಸ್ನಾನ ಮಾಡೋಕ್ಕೆ ಹೋಗಂಗಿಲ್ಲ. ಅವತ್ತಿನ ದಿವಸ ಏನಾಗ್ಬಿಡ್ತೈತಂದ್ರೆ ಗ್ಯಾಸ್ ಒರೆಸೋದು ಮತ್ತು ಪೂಜೆ ಮಾಡೋದು ಮಿಸ್ ಆಗಿಬಿಡ್ತತಿ. ಯಾಕಂದ್ರೆ ನಾನಿನ್ನು ಸ್ನಾನ ಮಾಡಿರಂಗಿಲ್ಲಲ್ಲ, ಹಾಗಾಗಿ ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲ ಅಂತಂದ್ರೆ ನಾನು ಇದನ್ನು ಡೈಲಿ ಪೂಜೆ ಮಾಡಿನ ಸ್ಟಾರ್ಟ್ ಮಾಡಿರ್ತೇನೆ.
ಇವಾಗ ಸಾನ್ವಿಗೆ ಬ್ರೊಕೊಲಿ ಬೇಕಂತ ಹೇಳಿದ್ಲು. ಹಿಂದಿನ ದಿವಸ ನಾನು ಸ್ವಲ್ಪ ಆಕಿಗೆ ಬೇಯಿಸ್ಕೊಟ್ಟಿದ್ನಲ್ಲ, ಅದು ಇಷ್ಟ ಆಗಿತ್ತು ಆಕಿಗೆ. ಇನ್ನೊಂದು ಸ್ವಲ್ಪ ಇತ್ತು. ಈಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ಆಕಿ ಅದನ್ನು ತಿಂದು ಹೋಗ್ತಾನೆ, ಮತ್ತು ಬೇರೆ ಏನು ಕೊಟ್ಟರು ಬ್ಯಾಡ್ ನನಗೆ ಅನ್ನಕತ್ಲು. ಸರಿ ಆಯ್ತು ಅಂತೇಳಿ ಆಕಿಗೆ ಬ್ರೊಕೊಲಿನ ಬೇಯ್ಸಾಕಿಡಾಕತ್ತಿದ್ನಿ. ಸ್ಟೀಮರ್ ಐತಿ, ಆದ್ರೆ ಅದು ಭಾಳ ದೊಡ್ಡದೈತಿ, ಇಷ್ಟಕ್ಕೆಲ್ಲ ಸುಮ್ಮನೆ ಯಾಕೆ ಅದನ್ನ ಇಡೋದಂತೇಳಿ ಹಿಂಗೆ ಬಾಳ್ಗೆ ಒಳಗೆ ಬೇಯ್ಸಾಕತ್ತೀನಿ. ಅಕಸ್ಮಾತ್ ಜಾಸ್ತಿ ಇತ್ತಂದ್ರೆ ನಾವು ಅದ್ರೊಳಗೆ ಬೇಯಿಸ್ಕೋಬೋದು, ಆದ್ರೆ ಇದೇನು ಸ್ವಲ್ಪ ಇತ್ತಲ್ಲ, ಹಾಗಾಗಿ ಬಾಳ್ಗೆ ಒಳಗೆ ಹಾಕಿ ನಾನು ಬೇಯಿಸ್ಕೊಡಾಕತ್ತೀನಿ. ಇದನ್ನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ನಿ. ನೀರೊಳಗೆ ಚಂದಾಗ ನಾನು ತೊಳೆದು ಒಂದು 10 ನಿಮಿಷ ನೀರೊಳಗೆ ಇಟ್ಟಿದ್ನಿ. ಇವಾಗ ಹಾಕಾಕತ್ತೀನಿ ನೋಡಿರಿ. ಇದನ್ನು ಈ ರೀತಿ ಬೇಯಿಸ್ಕೊಟ್ರೆ ಚಲೋ ಇರ್ತೈತಿ. ಮತ್ತು ಫ್ರೈಯನ್ನು ಮಾಡ್ಬೋದು ಇದನ್ನು, ಆದ್ರೆ ಆಕಿ ಈ ಥರ ಬೇಯಿಸಿದ್ದನ್ನೇ ಇಷ್ಟಪಡ್ತಾಳು, ಹಾಗಾಗಿ ಬೇಯಿಸೇನ ಕೊಡಾಕತ್ತೀನಿ ನೋಡಿರಿ. ಇದ್ರೊಳಗೆ ಪಕೋಡ ಮಾಡ್ರೆ ಚಲೋ ಇರ್ತೈತಂತ ನೋಡೋಣಂತೆ, ಯಾವಾಗಾದರೂ ಟ್ರೈ ಮಾಡೀನಿ ಅಂದ್ರೆ ಶೇರ್ ಮಾಡ್ತೀನಿ ನಾನು. ಆಮೇಲೆ ಬಾದಾಮಿನ ನೆನೆ ಇಟ್ಟಿದ್ನಿ, ಎಲ್ಲರೂ ತಿಂದ್ರಾತು ಎದ್ಕೊಳ್ಳಿ ಅಂತೇಳಿ. ಇವಾಗ ಬಾದಾಮಿನೆಲ್ಲ ಸುಲ್ಯಾಕತ್ತೀನಿ ನೋಡಿರಿ. ನಾನು ಒಂದು 12 ಬಾದಾಮಿ ನೆನೆಸಿದ್ನಿ, ನನಗೊಂದು 5, ನಮ್ಮ ಮನೆಯವ್ರಿಗೊಂದು 5, ಸಾನ್ವಿಗೆ 2 ಅಂತೇಳಿ. ಸಾನ್ವಿ ಇದನ್ನು ತಿನ್ನಂಗೇ ಇಲ್ಲ, ಒಟ್ಟು ಆಕಿಗೆ ಇಷ್ಟ ಆಗೋದಿಲ್ಲ. ಆದ್ರೆ ಆಕಿಗೆ ತಿನ್ನಕ್ಕೆ ರೂಢಿ ಮಾಡ್ಬೇಕಂತೇಳಿ ನಾನು ಆಕಿ ಒಲ್ಲೆ ಅಂದ್ರೂ 2 ಕೊಟ್ಟಿರ್ತೇನೆ ಆಕಿಗೆ. ತಿಂತಾಳು. ತಿಂದ ಬ್ರೊಕೊಲಿನೂ ತಿಂದ್ಲು. ತಿಂದು ಸ್ವಲ್ಪ ಹಾಲು ಕುಡಿಯತ್ತಾಳೆ ನೋಡ್ರಿ. ಇವತ್ತು ನಾಷ್ಟ ಆಕಿ ಬೇಡ ನನಗಂತಂದ್ಲು. ಸರಿ ಇಷ್ಟು ನನ್ನ ತಿಂದು ಸ್ಕೂಲಿಗೆ ಹೋಗಕ್ಕೆ ರೆಡಿಯಾಗಿದ್ಲು ನೋಡ್ರಿ. ನಮ್ಮ ಕಾಕ ಬಂದಿದ್ರು, ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಕತ್ತಿದ್ಲು. ಇನ್ನು ನಾನಿವತ್ತು ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಿ. ಡಿಮಾರ್ಟಿಂದ ತೊಗೊಂಡು ಬಂದಿದ್ನಿ ಅನಿಲ್ ಶಾವಿಗೆ. ಅದು ಚಲೋ ಇತ್ತು, ನಮ್ಮೂರ ಕಡೆ ಸಿಗ್ತಾವಲ್ಲ ಶಾವಿಗೆ ಅಂಥದನ್ನ ಇತ್ತು ನೋಡ್ರಿ. ನಾನು ಪ್ರತಿ ಸರಿ MTR ಶಾವಿಗೆ ತೊಗೊಂಡು ಬರ್ತಿದ್ನಿ, ಅದೇನೋ ಶಾವಿಗೆ ಉಪ್ಪಿಟ್ಟು ಇಷ್ಟನ ಆಗ್ತಿರ್ಲಿಲ್ಲ. ಆದ್ರೆ ಈ ಸರಿ ಅನಿಲ್ ಶಾವಿಗೆ ನೋಡಿರಾತಂತೇಳಿ ತೊಗೊಂಡು ಬಂದಿದ್ನಿ. ಅದು ನಮ್ಮೂರ ಕಡೆ ಏನು ತಂದಿರ್ತಾವಲ್ಲ ನಾವು ಶಾವಿಗೆ, ಅದೇ ರೀತಿನ ಟೇಸ್ಟ್ ಇತ್ತು. ಇನ್ಮೇಲೆ ತಂದ್ರೆ ಅನಿಲ್ ಶಾವಿಗೆನ ತರಬೇಕಂತೇಳಿ ಅಂದ್ಕೊಂಡೇನ, ಅಷ್ಟು ಚಲೋ ಇತ್ತು. ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಿ. ಈಗ ಸಾನ್ವಿಗೆ ಎಲ್ಲ ರೆಡಿ ಮಾಡಿ ಆಕಿನ ಸ್ಕೂಲಿಗೆ ಹೋಗಿಬಿಟ್ಟು ಬನ್ನಿ. ಸ್ವಲ್ಪ ಪಪ್ಪಾಯನೂ ಇತ್ತು, ಅದನ್ನು ನಾನು ಕಟ್ ಮಾಡಿ ಕೊಡಕತ್ತೀನಿ ನೋಡಿರಿ. ಹಂಗೆ ಬಿಟ್ಟಿವಿ ಅಂದ್ರೆ ಅದು ಅಲ್ಲೇ ಹಾಳಾಗ್ಬಿಡ್ತತಿ, ಮತ್ತು ಬೇಗ ಹಣ್ಣಾಗ್ಬಿಡ್ತತಿ ಅದು. ನಿನ್ನಿದ್ದಂಗೆ ಇವತ್ತಿರಲಿಲ್ಲ, ಯಾಕಂದ್ರೆ ಅದು ಫ್ರಿಜ್ ಒಳಗೆ ಇಟ್ಟರೆ ಅಷ್ಟೊಂದು ಟೇಸ್ಟ್ ಸಿಗಂಗಿಲ್ಲ ಅಂತೇಳಿ ನಾನು ಹೊರಗಡೆನೇ ಇಟ್ಬಿಟ್ಟಿದ್ನಿ. ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಹಣ್ಣಾದಂಗಾಗಿತ್ತು. ತಿಂದ ಖಾಲಿ ಮಾಡಿರತ್ತಂತೇಳಿ ಎಲ್ಲರೂ ತಿಂದೀವಿ. ತಿಂದು ನಮ್ಮ ಮನೆಯವರು ನಮ್ಮ ಕಾಕ ಎಲ್ಲ ಹೋದರು ಕೆಲ್ಸಕ್ಕೆ. ನಾನಿವಾಗ ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಈ ಬಾಕ್ಸ್ಗಳೇನು ಡಿಮಾರ್ಟಿಂದ ತೊಗೊಂಡು ಬಂದಿದ್ನೆಲ್ಲ ತೋರಿಸಿದ್ನೇನ, ಆ ಬಾಕ್ಸ್ಗಳನ್ನೆಲ್ಲ ನೋಡಿರಿ ತೊಳೆದ ಅದರೊಳಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಹಾಗಾಗಿ ಅದನ್ನೆಲ್ಲ ಬಿಡಿಸಿ ಅದು 2 ಬಾಕ್ಸ್ ಆಯಿತು, 2 ಬಾಕ್ಸ್ ಒಳಗೆ ಇಟ್ಕೊಂಡು. ಆಮೇಲೆ ಬೀನ್ಸು ನೋಡಿರಿ ಎಲ್ಲನೂ ತೆಗೆದು ನೀಟಾಗಿ ಇಟ್ಕೊಂಡೇನಿ. ಮತ್ತು ಏನದು ಗವಾರ್ಕಾಯಿ ತೊಗೊಂಡು ಬಂದಿದ್ನಿ, ಅವನು ಇಟ್ಕೊಂಡೇನಿ. ಒಂದ್ರೊಳಗೆ ಕರ್ಬೇವಿನ ಸೊಪ್ಪು ಹಾಕಿ ಇಟ್ಕೊಂಡೇನಿ, ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಂಡೇನಿ.
ಇವಾಗ ಚಪ್ಪರದ ಅವರೆಕಾಯಿ ಸುಲದ ಇಡಾಕತ್ತೇನೆ ನೋಡ್ರಿ. ಸುಲ್ದು ಇಟ್ಕೊಂಡೆ ಅಂದ್ರೆ ನಾನು ಆರಾಮಾಗಿ ಪಲ್ಯ ಮಾಡೋಕ್ಕೆ ಈಸಿ ಆಗ್ತತಿ. ಇವತ್ತು ಮಾಡ್ಬೇಕಂತ ಏನಿರಲಿಲ್ಲ, ಆದ್ರೆ ಟಿವಿ ನೋಡ್ಕೊತ ಕೂತಿದ್ನೆಲ್ಲ, ಹಂಗೆ ಎಲ್ಲನೂ ಜೋಡಿಸ್ಕೊಳಕತ್ತಿದ್ದೆ ನಾನು. ಏನೇನು ತೊಗೊಂಡು ಬಂದಿನಲ್ಲ ಡಿಮಾರ್ಟಿಂದ ಅವನು ಒಂದೊಂದು ಹಂಗೆ ಜೋಡಿಸ್ಕೊಳಕತ್ತಿದ್ನಿ. ಹಾಗಾಗಿ ಎಲ್ಲ ತರಕಾರಿನೂ ತೆಗೆದು ಫ್ರಿಜ್ಜೆಲ್ಲ ಲೈಟಾಗಿ ಒರೆಸ್ಕೊಂಡು ಫುಲ್ ಡೀಪಾಗಿ ಏನು ಕ್ಲೀನ್ ಮಾಡೋಕೆ ಹೋಗಲಿಲ್ಲ. ರೀಸೆಂಟಾಗಿ ಕ್ಲೀನ್ ಮಾಡಿದ್ನಲ್ಲ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಅದನ್ನು ಹಂಗೆ ಸ್ವಲ್ಪ ಲೈಟಾಗಿ ಒರೆಸ್ಕೊಂಡು ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ. ತರಕಾರಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡೆ ಅಂದ್ರೆ ನನಗೆ ಅಡುಗೆ ಮಾಡುವಾಗ ಬೇಗ ಬೇಗ ತೊಗೊಂಡು ಮಾಡೋಕೆ ಈಸಿ ಆಗ್ತದೆ ಅಂತೇಳಿ ಎಲ್ಲನೂ ಈ ರೀತಿ ಬಿಡಿಸಿ ಇಟ್ಕೊಂಡು. ಈ ಬಾಕ್ಸಿಗೆ ಆರಾಮಾಗಿ ನೋಡ್ರಿ ನಾವು 109 ರೂಪಾಯಿ ಕೊಡ್ಬೋದು. 6 ಬಾಕ್ಸು ಚಲೋ ಅದಾವು ಕ್ವಾಲಿಟಿ, ಮತ್ತು ಕ್ಯಾಪನ್ನು ಅಷ್ಟೇ ಫುಲ್ ಟೈಟ್ ಅದಾವು. ನನಗೆ ಇನ್ನೊಂದು ತೊಗೋಬೇಕಿತ್ತಂತ ಈಗ ಅನ್ಸಾಕೈತು, ಆದ್ರೆ ನೋಡೋಣಂತ ನೆಕ್ಸ್ಟ್ ಟೈಮ್ ಹೋದ್ನಂದ್ರೆ ತೊಗೊಂಡು ಬರ್ತೀನಿ. ಫ್ರಿಜ್ ಒಳಗೆ ನೋಡ್ರಿ ಈ ರೀತಿ ನೀಟಾಗಿ ಎಲ್ಲ ಜೋಡಿಸ್ಕೊಂಡೇನಿ ತರಕಾರಿ ಎಲ್ಲ ಬಿಡಿಸಿ. ಇವಾಗ ಅಡುಗೆ ಮನೆಯೊಳಗೆ ನಾನು ಬಾಕ್ಸ್ ಚೇಂಜ್ ಮಾಡ್ಬೇಕಂತ ಹೇಳಿದ್ನಲ್ಲ, ಆ ಬಾಕ್ಸನ್ನು ನೋಡ್ರಿ ಇವಾಗೆಲ್ಲ ತೆಕ್ಕೊಳಕತ್ತಿದ್ನಿ. ಇವನ್ನೂ ಅಷ್ಟೇ ಭಾಳ ದಿವಸ ಆಗಿತ್ತು ಒರೆಸಿ. ವರಮಹಾಲಕ್ಷ್ಮಿ ಹಬ್ಬದೊಳಗೆ ತೊಳೆದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಿ. ಮ್ಯಾಲೆ ಮೇಲೆ ಹಂಗೆ ಒರೆಸ್ಕೊಂಡಿದ್ನಿ, ಆದ್ರೆ ಕ್ಲೀನಾಗಿ ತೊಳೆದಿರಲಿಲ್ಲ. ಇವಾಗೆಲ್ಲನೂ ತೆಗೆದು ತೊಳೆದು ಮತ್ತು ನಾನು ಏನು ಹಿಂದಿನ ದಿವಸ ಗಾಜಿನ ಡಬ್ಬಿಗಳು ತೊಗೊಂಡು ಬಂದಿದ್ನಲ್ಲ, ಅವ್ನು ಆಲ್ರೆಡಿ ನಾನು ರಾತ್ರಿ ನಾನು ಎಲ್ಲ ತೊಳೆದು ನೀರು ಸೋರಕ್ಕೆ ಇಟ್ಬಿಟ್ಟಿದ್ನಿ. ಯಾಕಂದ್ರೆ ಬೆಳಗ್ಗೆ ತೊಳೆದ್ನಿ ಅಂದ್ರೆ ಅದು ಮತ್ತು ನೀರು ಸೋರಬೇಕು, ಅದನ್ನೆಲ್ಲ ಒರೆಸ್ಕೋಬೇಕು, ಅದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತೆ ಅಂಥೇಳಿ ರಾತ್ರಿ ನಾನು ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ನಾನೆಲ್ಲನೂ ತೊಳೆದಿಟ್ಕೊಂಡ್ಬಿಟ್ಟಿದ್ನಿ. ಹಾಗಾಗಿ ಇವಾಗ ನನಗೆ ಬೇಗ ಬೇಗ ಜೋಡಿಸ್ಕೊಳಕ್ಕೆ ಈಸಿ ಆಯಿತು. ಅವನು ಸ್ಟ್ಯಾಂಡನ್ನು ಎಲ್ಲ ತೊಳೆದು ಹಾಲೊಳಗೆ ಫ್ಯಾನ್ಗೆ ಹಾಕಿ ಬಂದಿದ್ನಿ. ಅಷ್ಟೊತ್ತಿಗಾಗಲೇ ಅವನ್ನೆಲ್ಲ ಫಿಲ್ ಮಾಡ್ಕೊಂಡ್ರಾತಂಥೇಳಿ ಇವನನ್ನು ರಾತ್ರಿ ತೊಳೆದಿಟ್ಟಿದ್ನೆಲ್ಲ, ಇವಾಗೆಲ್ಲ ಒಂದು ಒಣ ಅರ್ಬಿ ಒಳಗೆ ಎಲ್ಲನೂ ಒರೆಸ್ಕೊಂಡಿನಿ ನೋಡ್ರಿ. ಒರೆಸ್ಕೊಂಡು ಇವಾಗ ಒಂದೊಂದು ಫಿಲ್ ಮಾಡ್ಕೊಳಕತ್ತೀನಿ. ಗಾಜಿನ ಬರ್ನಿ ನೋಡ್ರಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತಿ, ಆದ್ರೆ ನೋಡೋಕೆ ಮಾತ್ರ ಭಾಳ ಚಂದ ಕಾಣಿಸ್ತತಿ. ಇದು ಪ್ಲಾಸ್ಟಿಕ್ ಡಬ್ಬಿ ಆದ್ರೆ ಏನಾಗ್ಬಿಡ್ತಾವಂದ್ರೆ ನಾವು ತೊಳಿತಾವಲ್ಲ, ತೊಳ್ದಂಗೆ ತೊಳ್ದಂಗೆ ಡಲ್ ಆಗಿಬಿಡ್ತಾವೆ. ಆ ಕಡೆ ಬಾಜುಕಿರೋ ಡಬ್ಬಿಗಳು ನೋಡ್ರಿ ನೀವು, ನಾನು ಸುಮಾರು ವರ್ಷದಿಂದ ಯೂಸ್ ಮಾಡಕತ್ತೀನಿ ಅವನ್ನ, ಅವು ಹೆಂಗೆ ಡಲ್ ಕಲರ್ ಆಗಿದಾವೆ ಅಂಥೇಳಿ ಒಳಗೆ ಏನಿಟ್ಟವು ಅನ್ನೋದು ಕಾಣಂಗಿಲ್ಲ ಅದ್ರೊಳಗೆ, ಹಂಗಾಗಿ ಬಿಡ್ತೈತಿ. ಆದ್ರೆ ಗಾಜಿಂದ ಹಾಗಿಲ್ಲ, ನಾವು ಇವಾಗ ಹೊಲಸದು ಅಂದ್ರೆ ತೊಳೆದು ಬಿಟ್ಟಿವಿ ಅಂದ್ರೆ ಸಾಕು, ಮತ್ತು ಹೊಸದ್ರಗತೆ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತಾವೆ. ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತೈತಿ, ನೋಡಕ್ಕೂ ಅಷ್ಟೆ ಕ್ಯೂಟಾಗಿ ಅದಾವು ಡಬ್ಬಿ, ನನಗಂತೂ ಇಷ್ಟ ಅದು. ಎಲ್ಲನೂ ನೋಡ್ರಿ ಈ ರೀತಿ ಫಿಲ್ ಮಾಡಿ ಇಟ್ಕೊಳಕತ್ತೀನಿ. ದೊಡ್ಡ ದೊಡ್ಡ ಡಬ್ಬಿನೂ ಗಾಜಿನೂ ತರಬೇಕಂತಂದ್ರೆ ಇಲ್ಲಿ ನಮ್ಮ ಮನ್ಯಾಗ ಇಟ್ಕೊಳಕ್ಕೆ ಅಷ್ಟೊಂದು ಜಾಗ ಇಲ್ಲ, ಹಾಗಾಗಿ ಇವಾಗ ಸಣ್ಣ ಅಷ್ಟೇ ತೊಗೊಂಡು ಬಂದೀನಿ, ನೋಡೋಣಂತ ಮುಂದೆ. ಆದ್ರೆ ಡಬ್ಬಿ ಕೆಳಗಡೆ ಚಲೋ ಅದಾವು, ಮೇಲ್ಗಡೆ ಕ್ಯಾಪ್ ಅಷ್ಟೊಂದು ಚಲೋ ಕ್ವಾಲಿಟಿ ಇಲ್ಲ. ಅವು ಸ್ವಲ್ಪ ಚಲೋ ಇದ್ದಿದ್ರೆ ಚಲೋ ಅನ್ನಿಸ್ತಿತ್ತು. ಆದ್ರೆ ಅವು ಪ್ಲಾಸ್ಟಿಕ್ಕದು ನೋಡ್ರಿ, ಅವ ಭಾಳ ಡೆಲಿಕೇಟ್ ಅದಾವ. ಒಂಚೂರು ನಾವು ಜಾಸ್ತಿ ಪ್ರೆಸ್ ಮಾಡಿದೀವಿ ಅಂದ್ರೆ ಮುರಿದು ಬಿಡ್ತಾವೆ. ಇದು ನೋಡ್ರಿ ಒಂದು ಮುರಿದಿತ್ತಲ್ಲ, ಅದಕ್ಕೆ ಈ ರೀತಿ ಒಂದು ಸೆಲೋ ಟೇಪ್ನ ಅಂಟಿಸಿ ರೆಡಿ ಮಾಡಿದ್ದೇನೆ. ಯಾಕಂದ್ರೆ ಅದು ಕೂರ್ತಾ ಇರಲಿಲ್ಲ ಕ್ಯಾಪ್ ಟೈಟಾಗಿ, ಅದಕ್ಕೊಂದು ಸೆಲೋ ಟೇಪ್ ಹಾಕಿ ಈ ರೀತಿ ರೆಡಿ ಮಾಡಿದ್ದೇನೆ.
ನೋಡ್ರಿ, ಈಗ ಎಲ್ಲನೂ ಹಾಕಿ ಜೋಡಿಸಿ ರೆಡಿ ಮಾಡಿದ್ದೀನಿ. ಇನ್ನು ಆ ಸ್ಟ್ಯಾಂಡ್ ಏನು ತೊಳೆದಿಟ್ಟಿದ್ನಲ್ಲ ನಾನು, ಅವನ್ನ ತೊಗೊಂಡು ಬಂದು ಒರೆಸಿ ಹಾಕಿ ಎಲ್ಲ ಜೋಡಿಸ್ಬೇಕು. ಆದ್ರೆ ಈ ರೀತಿ ಸ್ಟ್ಯಾಂಡ್ ಒಳಗೆ ಇವು ಚಂದ ಕಾಣಂಗಿಲ್ಲ ನೋಡ್ರಿ ಡಬ್ಬಿ. ಹಿಂಗೆ ಬೇರೆ ಥರ ಇರ್ತಾವಲ್ಲ ಓಪನ್ ಇರುವು, ಇದೊಂಥರ ಜಾಸ್ತಿ ಹೈಟ್ ಅದಾವ ಇವ, ಅದಕ್ಕಾಗಿ ಒಳಗೆ ಡಬ್ಬಿ ಹೋದು ಅಂದ್ರೆ ಕಾಣಿಸಂಗೇನೇ ಇಲ್ಲ. ಆದರೂ ಇರಲಿ, ನಾನು ಇಂಥವು ತರಿಸ್ಬಿಟ್ಟನಿ ಆ ಡಬ್ಬಿಗೋಸ್ಕರ. ಅವನ್ನ ಹಾಕಿ ಇಡಾಕತ್ತೇನೆ ನೋಡ್ರಿ. ಅವು ಅಷ್ಟು ಭಾಳ ಟೈಟಾಗಿ ಕುಂದಿರ್ತಾವೆ, ವೆಯ್ಟ್ ಇಟ್ಟರೆ ಬೀಳ್ತಾವಂತೇನಿಲ್ಲ. ಚಲೋ ಅದಾವು, ಒಳ್ಳೆ ಕ್ವಾಲಿಟಿ ಅದಾವು. ನಾನು ಇನ್ನೊಂದೆರಡು ತರಿಸ್ಬೇಕಂತ ಅಂದ್ಕೊಂಡಿದ್ನಿ, ಏನಕ್ಕಂದ್ರೆ ಇಲ್ಲಿ ಬೆಡ್ರೂಮ್ ಒಳಗೆ ಬಾಚನ್ಕೆ, ಪೌಡ್ರು, ಕ್ರೀಮು ಅಂಥದ್ದೆಲ್ಲ ಇಟ್ಕೊಳಕ್ಕೆ ನೋಡೋಣಂತ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ತರಿಸ್ತೇನೆ ನೋಡಿರಿ. ಇವಾಗ ಡಬ್ಬಿಗಳೆಲ್ಲ ಇಡಾಕತ್ತೇನಿ. ಆದರೆ ಅವು ಒಳಗೆ ಏನಿಟ್ಟು ಅನ್ನೋದು ನೀಟಾಗಿ ಕಾಣಿಸತ್ತಿರ್ಲಿಲ್ಲ ನನಗೆ, ಹಾಗಾಗಿತ್ತು. ಆದರೂ ಇರಲಿ, ಚಂದ ಕಾಣಕತ್ತಿತ್ತು ಹಳೇದಕ್ಕೆ ಹೋಲಿಸ್ಕೊಂಡ್ರೆ. ಇದನ್ನೆಲ್ಲ ರೆಡಿ ಮಾಡಿ ಮಧ್ಯಾಹ್ನ ಊಟಕ್ಕೆ ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡೀನಿ ನೋಡ್ರಿ ನಾನು. ಯಾಕಂತಂದ್ರೆ ಇವಾಗೆಲ್ಲ ಜೋಡಿಸ್ಕೊಳಕತ್ತಿದ್ದೆ ನಾನು, ಅಡುಗೆ ಮನೆ ಫುಲ್ ತೆಗೆದುಬಿಟ್ಟಿದ್ನಿ. ಅದಕ್ಕೆ ನನಗೂ ಟೈಮ್ ಇರಲಿಲ್ಲ. ನಮ್ಮ ಮನೆಯವರು ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಂದರು. ಮಾಡಿ ಒಂದೆರಡು ಹಪ್ಪಳ ಕರದ್ನಿ. ಊಟ ಮಾಡಿದ್ದೀವಿ. ಊಟ ಮಾಡಿ ನಮ್ಮ ಮನೆಯವರು ಹೋದರು ಕೆಲ್ಸಕ್ಕೆ. ಮತ್ತು ನಾನು ಕೆಲಸನ ಮಾಡಕತ್ತಿದ್ನಿ. ಸಾನ್ವಿ ಮಲ್ಕೊಂಬಿಟ್ಲು ಊಟ ಮಾಡಿ. ಇವಾಗ ಸಣ್ಣ ಸಣ್ಣ ಡಬ್ಬಿ ಎಲ್ಲ ಆವಾಗಲೇ ಫಿಲ್ ಮಾಡಿದ್ನಲ್ಲ, ಈಗ ದೊಡ್ಡ ದೊಡ್ಡ ಡಬ್ಬಿಗಳಿಗೆಲ್ಲ ನೋಡಿರಿ ಫಿಲ್ ಮಾಡ್ಕೊಳಕತ್ತೀನಿ. ಈ ಬಾಕ್ಸ್ಗಳನ್ನ ನಾನು ಖಾಲಿ ಆದಾಗ ಆದಾಗ ಅವಾಗವಾಗ ತೊಳೆದು ಬಿಟ್ಟಿರ್ತೀನಿ. ಹಾಗಾಗಿ ಇವಾಗೆಲ್ಲ ಏನು ತೊಳ್ಯಕ್ಕೆ ಹೋಗಲಿಲ್ಲ. ಇವಾಗ ಒಂದು ಏನಾದರೂ ಐಟಮ್ಸ್ ಖಾಲಿ ಆತಂದ್ರೆ ನಾನು ಅದನ್ನು ಹಂಗೆ ರೀಫಿಲ್ ಮಾಡೋದಿಲ್ಲ, ಅದನ್ನು ತೊಳೆದನ ರೀಫಿಲ್ ಮಾಡಿರ್ತೀನಿ. ಹಾಗಾಗಿ ಇವಾಗೇನು ತೊಳೆಯೋದೇನು ಕೆಲಸ ಇರಲಿಲ್ಲ, ಎಲ್ಲನೂ ಇವಾಗ ಹಂಗೆ ಜೋಡಿಸ್ಕೊಳಕತ್ತೀನಿ. ಇವಾಗೇನು ನಾನು ಸ್ಕ್ವೇರ್ ಬಾಕ್ಸ್ ತೋರ್ಸತ್ತೀನಿಲ್ಲ, ಇವಾಗ ಚಲೋ ಅದಾವು ಕ್ವಾಲಿಟಿ, ಆದ್ರೆ ಕ್ಯಾಪು ಅಷ್ಟು ಟೈಟಾಗಿಲ್ಲ. ಇರಲಿ ಅಂತ ಇಟ್ಕೊಂಡೇನಷ್ಟೆ. ಒಂದು ಬುಕ್ ಮಾಡಿ ತರಿಸುವಾಗ ಅಲ್ಲಿ ಏರ್ ಟೈಟ್ ಅಂತಿತ್ತು, ಆದ್ರೆ ಇವು ಏರ್ ಟೈಟ್ ಡಬ್ಬಿಗಳೆಲ್ಲ ಅಷ್ಟೊಂದು ಟೈಟಾಗಿಲ್ಲ. ನಮ್ಮ ತಂಗಿ ತರ್ಸಾಳು, ಆದ್ರೆ ಆಕಿ ಡಬ್ಬಿ ಎಲ್ಲ ಕ್ಯಾಪ್ ಟೈಟ್ ಅದಾವು, ನನ್ನ ಮಾತ್ರ ನೋಡ್ರಿ ಹಿಂಗದಾವು. ಇರಲಿ ಅಂತೇಳಿ ಅವನ್ನ ಇಟ್ಕೊಂಡೇನಿ. ಇವಾಗ ನಾನು ರೀಸೆಂಟಾಗಿ ತೊಗೊಂಡೇನು ಅವನ್ನ, ಒಂದು ವರ್ಷ ಆಯ್ತು ಅನಿಸ್ತತಿ ತೊಗೊಂಡು. ಅವು ಹಿಂದಗಡೆ ಏನದಾವಲ್ಲ ಬ್ಲೂ ಕಲರ್ ಕ್ಯಾಪ್ ಡಬ್ಬಿ, ಅವನು ಭಾಳ ವರ್ಷ ಆಯ್ತು ತೊಗೊಂಡು. ನಾನು ಮೈಸೂರಾಗಿದ್ದಾಗ ತೊಗೊಂಡಿದ್ದೆ ಅವನು 6 ಡಬ್ಬಿ. ಅವು ಮಾತ್ರ ಭಾರಿ ಮಸ್ತ್ ಅದಾವೆ ನೋಡ್ರಿ. ಬೇಕಂದ್ರೆ ನೀವು ಅವನ್ನ ತೊಗೋಬೋದು. ಇವು ಮುಂದ್ಗಡೆ ಏನಂದ್ರೆ ಚಂದ ಅದಾವು, ಕರೆ ಕ್ಯಾಪ್ ಟೈಟ್ ಇಲ್ಲ. ಅವು ಹಿಂದಿನ ಏನು ಕಾಣತ್ತಾವಲ್ಲ ಬ್ಲೂ ಕಲರ್, ಅವು ಒಂದು 1.5 kgವರೆಗೂ ಹಿಡಿತಾವ. ಆದ್ರೆ ಕ್ಯಾಪ್ ಮಾತ್ರ ಸಿಕ್ಕಾಪಟ್ಟೆ ಟೈಟ್ ಅದಾವು. ನಾವು ಆರಾಮಾಗಿ ಇಟ್ಕೋಬೋದು ಅದ್ರೊಳಗೆ. ಆ ಶೇಪ್ ಒಳಗೆ ಇದ್ದು ಅಂದ್ರೆ ಇಲ್ಲಿ ಸ್ಟೋರ್ ಮಾಡೋಕ್ಕೂ ಜಾಸ್ತಿ ಸ್ಪೇಸ್ ಬೇಕಂತ ಅನ್ಸೋದಿಲ್ಲ.
ನಾನೊಂದು 6 ಡಬ್ಬಿ ಅಷ್ಟೇ ತರಿಸ್ಕೊಂಡೆ ಅವನ್ನ. ಆಮೇಲೆ ಉಳ್ಕದ್ದು ಅವನ್ನ ಸ್ಕ್ವೇರ್ ಬಾಕ್ಸ್ ತರಿಸ್ಕೊಂಡಿದ್ನಿ. ಎಲ್ಲನೂ ಫಿಲ್ ಮಾಡಿ ಇಟ್ಕೊಂಡು ಇವಾಗ ಕಿಚನಲ್ಲಿ ಎಲ್ಲನೂ ಜೋಡಿಸ್ಕೊಳಕತ್ತೀನಿ ನೋಡಿರಿ. ಒಂದು ಸರಿ ಎಲ್ಲ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳಕತ್ತೀನಿ. ಯಾಕಂದ್ರೆ ಕಾಕ್ರೋಚು ಸಣ್ಣ ಸಣ್ಣ ಇರುವೆಗಳೆಲ್ಲ ಆಗ್ತಾವಲ್ಲ, ಹಾಗಾಗಿ ಎಲ್ಲನೂ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡೇನಿ. ಒರೆಸ್ಕೊಂಡು ಇವಾಗ ಎಲ್ಲ ಡಬ್ಬಿಗಳ್ನ ನೀಟಾಗಿ ಜೋಡಿಸ್ಕೊಳಕತ್ತೀನಿ ನೋಡಿರಿ. ಈ ಸರಿ ಇದೇನು ಕಾಣಿಸತ್ತೈತಲ್ಲ ಕಬೋರ್ಡ್, ಇದ್ರೊಳಗೆ ಫುಲ್ ಎಲ್ಲ ಗ್ರಾಸರಿ ಎಲ್ಲ ಇಟ್ಕೋಬೇಕಂತ ಅಂದ್ಕೊಂಡೇನಿ. ಏನೇನು ತೊಗೊಂಡು ಬಂದೇನಿಲ್ಲ ಅವನ್ನೆಲ್ಲ ನಾನು ಯಾವಾಗಲೂ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಇರ್ತೀನಿ. ಅವಾಗವಾಗ ಮನಿನ ಒಂದೇ ಥರ ಇರ್ತದಂತೇನಿಲ್ಲ. ಇವತ್ತೆಲ್ಲ ಇಲ್ಲಿ ಜೋಡಿಸೇನಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಅಂದ್ರೆ ತೆಗೆದು ಮತ್ತೆ ನಾನು ಬೇರೆ ಕಡೆ ಜೋಡಿಸ್ಬಿಡ್ತೀನಿ. ಹಂಗೆ ಇಲ್ಲೇ ಇರ್ಬೇಕಂತ ಏನಿಲ್ಲ. ಇವಾಗ ಅಲ್ಲಿ ಕೆಳಗಡೆ ಒಂದು ಗ್ರೀನ್ ಬಾಸ್ಕೆಟ್ ಕಾಣಿಸತ್ತಲ್ಲ, ಅದರೊಳಗೆಲ್ಲ ಡಬ್ಬಿಗಳು ಹಾಕಿಟ್ಕೊಂಡೇನಿ. ಈ ಕಡೆ ಮಿಕ್ಸಿ ಮತ್ತು ಮಿಕ್ಸಿ ಜಾರೆಲ್ಲ ಇಟ್ಕೊಂಡಿದ್ನಿ, ಅವನ್ನೆಲ್ಲ ತೆಗೆದು ಇವಾಗ ಆ ಕಡೆ ಇಟ್ಟು ಇಲ್ಲೇ ಅದೇನು ಒಂದು ಡಬ್ಬಿ ಐತಲ್ಲ ನಮ್ಮ ಮನ್ಯಾಗ ಟ್ರಾನ್ಸ್ಪರೆಂಟು ರೆಕ್ಟ್ಯಾಂಗಲು, ಅದನ್ನು ಡಿಮಾರ್ಟ್ ಒಳಗೆ ತೊಗೊಂಬಂದಿದ್ದೆ ನಾನು. ಅದರೊಳಗೆಲ್ಲ ಎಕ್ಸ್ಟ್ರಾ ಗ್ರಾಸರಿ ಏನಿರ್ತೈತಿ ಅದನ್ನೆಲ್ಲ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಇವತ್ತು ಇಲ್ಲೇ ಇಡ್ಬೇಕಂತ ಅಂದ್ಕೊಂಡೇನಿ. ಹಾಗಾಗಿ ಎಲ್ಲನೂ ನೋಡಿರಿ ಕ್ಲೀನಾಗಿ ಒರೆಸ್ಕೊಳಕತ್ತಿದ್ನಿ, ಒರೆಸಿ ಒರೆಸಿ ಇಡಾತಿದ್ನಿ. ಸಾನ್ವಿ ನನಗೆ ಒಂದೊಂದು ಒಂದೊಂದು ಡಬ್ಬಿ ತಂದು ಕೊಡಕತ್ತಿದ್ಲು. ನಾನು ಹೊರಗಡೆ ಎಲ್ಲನೂ ರೆಡಿ ಮಾಡಿ ಇಟ್ಟು ಬಂದಿದ್ನಿ ಆಕೆಗೆ. ನಾನು ಕೇಳಿದಾಗ ತಂದು ಕೊಡಮ್ಮ ಅಂಥೇಳಿ ಆಕಿ ಒಂದೊಂದನ್ನು ತಂದು ಕೊಡಕತ್ತಿದ್ಲು ನನಗೆ. ಈ ಬಾಕ್ಸ್ ಒಳಗೆ ನೋಡಿರಿ ಎಲ್ಲನೂ ಎಕ್ಸ್ಟ್ರಾ ಇರುವಂಥ ಪ್ಯಾಕೆಟು ಎಲ್ಲ ಇದ್ರೊಳಗೆ ಇಟ್ಕೊಳಕತ್ತೀನಿ. ಇವತ್ತು ಇದು ಒಂದು ಕಬೋರ್ಡ್ನ ನಾನು ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಸಿಗೋಣಂತ ನಾಳಿನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.